4 ವರ್ಷಗಳಾದರೂ ಅಂಗನವಾಡಿ ಕಟ್ಟಡ ಕಾಮಗಾರಿ ಪೂರ್ಣಗೊಳ್ಳದ ಹಿನ್ನೆಲೆ ಮಕ್ಕಳು ದೇವಾಲಯದ ಆವರಣವನ್ನು ಆಶ್ರಯಿಸಿರುವ ಪ್ರಕರಣ ಹುಣಸೂರು ತಾಲೂಕು ಹುಯಿಲೇಗೌಡನ ಕೊಪ್ಪಲು ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಅಂಗನವಾಡಿ ಕಟ್ಟಡ ಕಾಮಗಾರಿ ಪೂರ್ಣಗೊಳಿಸುವಂತೆ ಸ್ಥಳೀಯರು ಮಾಡಿದ ಮನವಿಗಳು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಸ್ವಂತ ಕಟ್ಟಡ ಇಲ್ಲದ ಪರಿಣಾಮ ದೇವಾಲಯವನ್ನೇ ಅಂಗನವಾಡಿ ಕೇಂದ್ರವಾಗಿ ಬಳಸಿಕೊಳ್ಳಲಾಗುತ್ತಿದೆ. ಸುಮಾರು 8 ಲಕ್ಷ ವೆಚ್ಚದಲ್ಲಿ ಹುಯಿಲೇಗೌಡ ಕೊಪ್ಪಲು ಗ್ರಾಮದ ಮಕ್ಕಳಿಗಾಗಿ ಅಂಗನವಾಡಿ ಕೇಂದ್ರಕ್ಕೆ ಕಟ್ಟಡ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ. ಕಾಮಗಾರಿ ಪೂರ್ಣಗೊಳಿಸದ ಗುತ್ತಿಗೆದಾರ ಅರ್ಧಕ್ಕೆ ಕೈ ಬಿಟ್ಟಿದ್ದಾನೆ. ಈಗಾಗಲೇ 4 ವರ್ಷ ಕಳೆದರೂ ಕಟ್ಟಡಕ್ಕೆ ಪೂರ್ಣವಾಗುವ ಭಾಗ್ಯ ದೊರೆತಿಲ್ಲ. ಸ್ಥಳೀಯರು ಹಾಲಿ ಶಾಸಕರಿಗೆ ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಸುಮಾರು 10 ಮಕ್ಕಳು ಅಂಗನವಾಡಿ ಕೇಂದ್ರದ ಪ್ರಯೋಜನ ಪಡೆಯುತ್ತಿದ್ದಾರೆ. ದೇವಾಲಯದ ಒಂದು ಭಾಗದಲ್ಲಿ ಮಕ್ಕಳಿಗೆ ಶೈಕ್ಷಣಿಕ ಚಟುವಟಿಕೆಗಳು ನಡೆಯುತ್ತಿವೆ. ಭಕ್ತರು ಪೂಜೆಗೆ ಬಂದಲ್ಲಿ ಮಕ್ಕಳನ್ನ ಹೊರಗೆ ಕಳುಹಿಸಿ ಪೂಜೆ ನಂತರ ಒಳಗೆ ಕರೆಸಿಕೊಳ್ಳುವಂತಾಗಿದೆ. ಇದರಿಂದಾಗಿ ಮಕ್ಕಳ ಪ್ರಗತಿ ಕುಂಠಿತವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಕೂಡಲೇ ಅಂಗನವಾಡಿಗಾಗಿ ಮೀಸಲಾಗಿರುವ ಸ್ವಂತ ಕಟ್ಟಡದ ಕಾಮಗಾರಿ ಪೂರ್ಣಗೊಳಿಸಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳ ಪ್ರಗತಿಗೆ ಸಹಕರಿಸಬೇಕೆಂದು ಗ್ರಾಮದ ಮುಖಂಡರು ಒತ್ತಾಯಿಸಿದ್ದಾರೆ.
ದೊಡ್ಡಮ್ಮ
ದೊಡ್ಡಮ್ಮ ದೇವಸ್ಥಾನ.
ಸರ್, ಇಲ್ಲಿ ಅಂಗನವಾಡಿ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ದೇವಸ್ಥಾನದಲ್ಲಿ ನಡೀತಾ ಇದೆ ಅಂತ ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಹಾಂ, ದೇವಸ್ಥಾನದಲ್ಲಿ ಸರ್.
ಮಕ್ಳಿಗೆ ಅಂಗನವಾಡಿ ಮಾಡ್ಕೊಡ್ಬೇಕು.
ಅದು ಅಂಗನವಾಡಿದು ಅದು ಬಿಲ್ ಆಗಿಲ್ಲ ಅಂದ್ಬಿಟ್ಟು ಇದು ಮಾಡವ್ರೆ. ಒಟ್ಟಲ್ಲಿ ರೆಡಿ ಮಾಡಿಸ್ಬೇಕು ಒಂದು ಸ್ವಲ್ಪ ಹೇಳ್ಬಿಟ್ಟು.
ಎಷ್ಟು ವರ್ಷ ಆಗಿದೆ ಸರ್ ಅದು
ಈಗ ಒಂದು 3-4 ವರ್ಷ ಆಯಿತು.
ಅದೇ 3-4 ವರ್ಷ ಆಗಿ ಹಂಗೇನೇ ಇದೆಯಾ ಸರ್?
5 ವರ್ಷ ಆಯ್ತು.
ಹಾಂ, ಹಂಗೆ ಇದೆ.
ಅಯ್ಯ, 5 ವರ್ಷ, 5 ವರ್ಷ ಆಯ್ತು.
ಮಾತಾಡಬೇಡಿ, 3 ವರ್ಷನೂ ಹಂಗೆ ಇದೆ.
ಹಾಂ, 3 ವರ್ಷದಿಂದ ಹಂಗೆ ಇದೆ.
ಹ್ಞೂ ಹ್ಞೂ ಅಂಗನವಾಡಿ
ಆ ರಾಜೇಶ್ ಅವ್ರು ಅಂದ್ಬಿಟ್ಟು ಇಲ್ಲಿ ನಂಬರ್ ಗೆದ್ದವರಲ್ಲ, ಅವರು ಒಪ್ಕೊಂಡ್ರು. ಹರೀಶ್ ಗೌಡ್ರು ಕರೆಸಿದ್ದು ಒಂದು ಸರಿ. ಹರೀಶ್ ಗೌಡ್ರು ಕರೆಸಿದಾಗ ಮಾಡ್ತೀವಿ ಅಂದ್ಬಿಟ್ಟು ಒಪ್ಕೊಂಡ್ರು ಅವರು. ಒಂದು ವಾರದೊಳಗೆ ರೆಡಿ ಮಾಡಿಸ್ಕೊಂಡ್ಬಿಟ್ಟು ಅವರು ಮಾಡಿಸಿಲ್ಲ. ಇನ್ನು ಇವರು ಹರೀಶ್ ಗೌಡ್ರು ಹೇಳ್ಬಿಟ್ಟು ಇದು ಮಾಡಿಸಿ ಅಂದ್ಬಿಟ್ಟು ಅವರು ಏನು ಇದು ತಲೆ ಹಾಕಿಲ್ಲ.
ಹ್ಞೂ ಹ್ಞೂ
ರಾಜೇಶ್ ಅಣ್ಣನು ಹೇಳದ್ನಲ್ಲ, ಮಾಡ್ತೀನಿ ಅಂತ.
ಸ್ವಾಮಿನಾಯಕ ವೀರಗೌಡನ ಕೊಪ್ಪಲು. ಅದು ಅಂಗನವಾಡಿ ಇಲ್ಲದ್ರಿಂದ ದೇವಸ್ಥಾನದಲ್ಲಿ ಮಾಡ್ತಾಯಿದ್ರು. ಅದರಿಂದ ಅಂಗನವಾಡಿ ಹಾಕ್ಸ್ಕೊಂಡು 8 ಲಕ್ಷ ಸ್ಯಾಂಕ್ಷನ್ ಆಗಿತ್ತು. ಅದರಲ್ಲಿ 5 ಲಕ್ಷ ಖರ್ಚು ಮಾಡಿದ್ದಾರೆ. ಇನ್ನೂ 3 ಲಕ್ಷದಲ್ಲಿ ಇನ್ನೂ ಕೆಲಸ 4-5 ವರ್ಷದಿಂದಲೂ ಹೆಂಗಿತ್ತು ಹಂಗೆ ಪೆಂಡಿಂಗಲ್ಲಿ ನಿಲ್ಲಿಸಿದ್ದಾರೆ.
ಎಷ್ಟು?
ಅದರಿಂದ ಮಕ್ಕಳುಗಳು ದೇವಸ್ಥಾನದಲ್ಲಿ ಯಾರೇ ಪೂಜೆ ಪುಸ್ತಕಕ್ಕೆ ಬರಲಿ, ಮಕ್ಕಳುಗಳು ಎಳಿಸ್ಬೇಕು, ಹೊರಗಡೆ ಕರ್ಕೊಬರ್ಬೇಕು, ತಿರ್ಗಿ ಒಳಗಡೆ ಮಕ್ಕಳುಗಳು ಕಳಿಸ್ಬೇಕು. ಈ ಥರದಿಂದ ಸಮಸ್ಯೆ ಜಾಸ್ತಿ ಆಗಿದೆ. ಇದು ಮೊದಲು ಪೂರೈಸ್ಕೊಡಿ ನಮಗೆ.
ನನ್ನ ಹೆಸರು ನವೀನ. ಹುಯಿಲೇಗೌಡನ ಕೊಪ್ಪಲು ಅಂಗನವಾಡಿ ಕೇಂದ್ರ. ಇಲ್ಲಿ ಅಂಗನವಾಡಿ ಮಕ್ಕಳುಗಳಿಗೆ ಇಷ್ಟು 13 ವರ್ಷದಿಂದ ನಾನು ಕೆಲಸ ಮಾಡ್ತಿದ್ದೀನಿ. ಇಲ್ಲಿ ಮಕ್ಕಳುಗಳಿಗೆ ಕಟ್ಟಡದ ವ್ಯವಸ್ಥೆ ಇಲ್ಲ. ಆದ್ದರಿಂದ ನಮಗೆ ಕಟ್ಟಡದ ವ್ಯವಸ್ಥೆ ಬೇಕು. ಅಲ್ಲಿ ಕಟ್ಟಡ ವ್ಯವಸ್ಥೆ ಮಾಡಿದ್ದಾರೆ, ಆದರೆ ದುರಸ್ತಿಲಿದೆ ಅದು. ಅಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಅದರಿಂದ ನಾವು ನಮಗೆ ಕಟ್ಟಡದ ವ್ಯವಸ್ಥೆ ಬೇಕು.
ಇದು ಎಷ್ಟು ವರ್ಷದಿಂದ ಇಲ್ಲಿ ನಡೆಸ್ತಾ ಇದ್ದೀರಾ?
13 ವರ್ಷದಿಂದ ಸರ್.
ಏನಿದು ಜಾಗ?
ಅಂಗನವಾಡಿ ಕೇಂದ್ರ ಮಕ್ಕಳಿಗೆ ಅಂದರೆ ಯಾವ ಕೂತ್ಕೊಳ್ಳೋಕ್ಕಾಗಲಿ ನಿಂತ್ಕೊಳ್ಳೋಕ್ಕಾಗಲಿ ಒಂದು ಮಡಿ ಇಟ್ಕೊಳ್ಳೋಕ್ಕೆ ವ್ಯವಸ್ಥೆನೇ ಇಲ್ಲ ಸರ್.
ಹ್ಞೂ. ಇಲ್ಲಿ ಯಾವ ಜಾಗದಲ್ಲಿ ಅಂಗನವಾಡಿ ನಡೆಸ್ತಾ ಇದ್ದೀರಾ?
ದೇವಸ್ಥಾನ ಇದು ದೊಡ್ಡಮ್ಮ ತಾಯಿ ದೇವಸ್ಥಾನದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ. ಈಗ ಅಧಿಕಾರಿಗಳು ದೂರು ಕೊಟ್ಟಿದ್ದೀರಾ ಇದ್ರ ಬಗ್ಗೆ?
ಕೊಟ್ಟಿದ್ದೀನಿ ಸರ್, ಪಂಚಾಯತಿಗೆ ಕೊಟ್ಟಿದ್ದೀವಿ, ಅಲ್ಲಿ ಆಫೀಸಲ್ಲೂ ಕೊಟ್ಟಿದ್ದೀವಿ. ಅವರು ಆಫೀಸಿಂದ ಲೆಟ್ರನ್ನು ಕೊಟ್ಟಿದ್ದಾರೆ ಸರ್.
ಹ್ಞೂ.
ಇವರು ಈ ಕಡೆಯಿಂದ ಹೋಟೆಲಿಗೆ ಸೀಲು ಸೈನ್ ಹಾಕಿ ಕೊಟ್ಟಿದ್ದಾರೆ. ಇನ್ನೂ ಯಾವುದೇ ಕ್ರಮ ಕೈ ತಗೊಂಡಿಲ್ಲ ಸರ್.
ಈಗ ಅಂಗನವಾಡಿ ಕಟ್ಟಿದ್ದಾರಾ ಹೊಸದಾಗಿ?
ಕಟ್ಟಿದ್ದಾರೆ, ಅದರಿಂದ ಬರೀ ಮೇಲ್ಗಡೆ ಪ್ಲಾಸ್ಟಿಂಗ್ ಆಗೈತೆ, ಒಳಗಡೆ ಏನೂ ಆಗಿಲ್ಲ ಸರ್. ಎಲ್ಲ ಗುಂಡಿ ಪಿಟ್ಗುಂಡಿ ಎಲ್ಲ ಹಂಗೆ ಇದೆ. ಆದರೂ ಒಂದು ತಿಂಗಳು ಅಲ್ಲೇ ಮಣ್ಣಲ್ಲಿ ಕೆಲಸ ಮಾಡಿದ್ದೀವಿ ಮಕ್ಕಳು ಕೂರಿಸ್ಕೊಂಡು, ತುಂಬ ತೊಂದರೆ ಆಗೈತೆ. ಅದರಿಂದ.
ಎಷ್ಟು ವರ್ಷ ಆಯಿತು ಅದು ಅಂಗನವಾಡಿ ಕಟ್ಟು?